ಹಾಂ.
ಈ ದಿನ ನಾವು 24ರಂದು ನಡೆಯಲಿರುವ ಚಾಮರಾಜನಗರದ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಹೂಗ್ಯಂ ಗ್ರಾಮ ಪಂಚಾಯಿತಿಯ ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಚಾರ ಕಾರ್ಯವನ್ನು ನೆರವೇರಿಸಲಾಯಿತು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಫಲಕವನ್ನು ಹಾಕುವುದರ ಮೂಲಕ ಮನೆ ಮನೆಗೆ ತೆರಳಿ ನಮ್ಮ ಅಭಿಯಾನದ ಪತ್ರಿಕೆಗಳನ್ನು ನೀಡುವ ಮೂಲಕ ಎಲ್ಲರಲ್ಲೂ ಸಹ ನಮ್ಮ ಬಸವಣ್ಣವರ ಬಗ್ಗೆ, ಅಭಿಯಾನದ ಬಗ್ಗೆ ಹಾಗೂ ಆ ದಿನದ ಅಲ್ಲಿ ನಡೆಯುವಂಥ ಎಲ್ಲ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಅಭಿಯಾನವನ್ನು ಮಾಡಲಾಯಿತು. ಧನ್ಯವಾದಗಳು. ಈ ಬಗ್ಗೆ ಸ್ವಾಮೀಜಿಗಳು ಒಂದೆರಡು ಮಾತನಾಡಬೇಕಂತ ಕೇಳ್ತಾರೆ.
ಸೆಪ್ಟೆಂಬರ್ 24 ಬುಧವಾರ ಯಶಸ್ವಿಯಾಗಿ ಬಸವ ಸಂಸ್ಕೃತಿ ಅಭಿಯಾನ ನಡೀಲಿ ಅಂತೇಳಿ ಈ ಮೂಲಕ ಎಲ್ಲರೂ ಕೂಡ ಹೂಗ್ಯ ಗ್ರಾಮದಿಂದ ಹೋಗಿ ಅಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ಮಾತನ್ನು ಮುಗಿಸ್ತೀನಿ.
ಹೇಳಿ ಹೇಳಿ ಹೇಳಿ, ನೀವು ಹೇಳಿ.
ವಿವರಗಳನ್ನು
ಏನು ಹೇಳಿ
ಹೇಳಿ.
ಗೊತ್ತಿರೋರು ಹೇಳ್ರಪ್ಪ ನಿಮ್ ಬಂದೈತೆ.
ಪೂರ್ತಿ ಮಾಡ್ಲಿ ಬಿಡಪ್ಪ.
ರೆಕಾರ್ಡ್ ಐತೈತೆ ಇಲ್ಲಿ.
ನಿಮಗೆ ಗೊತ್ತಾ?
ಮುಗಿಸಪ್ಪ.